Darshan ಅವರ ವಿಚಾರವಾಗಿ ಚಿತ್ರರಂಗದವರು ಮೌನವಾಗಿದ್ದಾರೆ ಅಂತೇಳಿ ನಿನ್ನೆನೂ ಕೂಡ ಒಂದು ಧ್ವನಿ ಎತ್ತಿದೆ. ಮತ್ತು ಸೋಷಿಯಲ್ ಮೀಡಿಯಾ ಎಲ್ಲರೂ ಕೂಡ ನಿಮ್ಮ ಫಿಲ್ಮ್ ಚೇಂಬರ್ ಏನು ಮಾಡ್ತಿದೆ, ಚಿತ್ರರಂಗದವ್ರು ಏನು ಮಾಡ್ತಿದ್ದಾರೆ, ಯಾರು ಯಾಕೆ ಮಾಡ್ತಿಲ್ಲ ಅಂತ ಒಂದು ಆರೋಪಗಳು ಮಾಡ್ತಿದ್ದಾರೆ. ಏನು ನಿರ್ಧಾರ ತಗೊಂಡಿದ್ದೀವಿ ಈ ವಿಚಾರದಲ್ಲಿ ಅವ್ರ ಬಗ್ಗೆ?
ಮುಂದೆ ತೆಗೆಯುವರು ಕೈ ಕ್ಯಾಮ್ರಾ ವ್ಯೂ ಪಾಯಿಂಟ್ ಮುಂದೆನೆ ಕೈ
ಘಟನೆ ನಡೆದಂತ ಸಂದರ್ಭದಿಂದ ಅವತ್ತಿನಿಂದನೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರು ಕೂಡ ಇದನ್ನ
ಕೈ ನಂದು ಕೈ
ಇಟ್ಕೋ ಗುರು.
ಖಂಡಿಸ್ಕೊಂಡು ಬಂದಿದ್ದಾರೆ.
ಅಲ್ಲಾಡ್ಸ್ಬಿಡ ಗುರು.
ಇವತ್ತು ಅಧಿಕೃತವಾಗಿ 4 ಗಂಟೆಗೆ
ನೀನ್ ಏನಾರ ಮಾಡ್ಕೊಳ್ಳ.
ಏ ಕೈ ವ್ಯೂ ಪಾಯಿಂಟ್
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ.
ನಾವು ನಮ್ಮ ವಾಣಿಜ್ಯ ಮಂಡಳಿನಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ.
ನೀನೇನು ಕಣ್ಣು ಮುಂದೆ ಇಟ್ಬಿಟ್ರೆ ನಾನೇನ್ ನೋಡ್ಲಿ?
ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ, ಹಿರಿಯರೆಲ್ಲ ಸೇರ್ಕೊಂಡು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅನ್ನೋದನ್ನ, ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. 4 ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನು ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ, ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ.
ಮಂಜು ಆಮೇಲೆ ತಗೊಳ್ಳಿ ಬಿಡ ಟೊಂಬುಲೆ.
ಬೇರೆ
ಸರ್, ಯಾರ್ಯಾರು ಸೇರ್ತಾರಂತ
ಲೋಗ ಸೈಡಿಂದ ಕೊಡೋಕ್ಕಾಗಲ್ವಾ?
ನಮ್ಮ EC members
ಫ್ರೇಮ್ಗಳು ಏನಾಗುತ್ತೆ ಹೇಳು
ಬೇರೆ ಬೇರೆ ಸಂಘದವ್ರಿಗೆ ಯಾರು ಕರೆದಿಲ್ವಾ
ಸರ್? ಈಗ ಹಿರಿಯರೇ ಸೇರ್ತಾರೆ ಅಂತಂದ್ರಲ್ಲ, ಬೇರೆ ಸಂಘ.
ಮಾಜಿ ಅಧ್ಯಕ್ಷಗಳಿದ್ದಾರೆ, ಮಾಜಿ ಅಧ್ಯಕ್ಷಗಳು ಬರ್ತಾರೆ.
ಸರ್, ಈಗ ಕಲಾವಿದರ ಸಂಘದವರು, ಈ ಸಂಘದವರು ಇದರ ಒಂದು ಡಿಸಿಷನ್ ತಗೋಬೇಕು ಅಂತ ಹೇಳ್ತಿದ್ರು ನಿನ್ನೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರು. ಸೊ ಅವರನ್ನ ಯಾರನ್ನ ಕರೆಯುವ ಪ್ರಯತ್ನ ಮಾಡ್ತಾ ಇಲ್ವಾಗಿದ್ರೆ?
ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅವರು ಅಕಸ್ಮಾತ್ ಭಾಗವಹಿಸಿದ್ದೆ ನಿಜ ಆದ್ರೆ ಇಲ್ಲಿ ಏನ್ ತೀರ್ಮಾನ ಆಗುತ್ತೋ ಆ ತೀರ್ಮಾನವನ್ನು ಅವರು ಕಲಾವಿದರ ಸಂಘದಲ್ಲಿ ಮಂಡಿಸಿ ಅಲ್ಲಿ ಅವರು ಆ ಒಂದು ತೀರ್ಮಾನಕ್ಕೆ ಬರ್ತಾರೆ ಮೇಡಮ್.
ಸರ್? ಕಲಾವಿದರ ಸಂಘದವ್ರು ಯಾರು ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ಹೇಗೆ, ಏನು ಮಾಡ್ಬೋದು ಅಂತೇಳಿ ನಿರ್ಧಾರ?
ನಮ್ಮ ಅಧ್ಯಕ್ಷರನ್ನ ಸಂಪರ್ಕ ಮಾಡಿದ್ದಾರೆ ನಮ್ಮ rockline venktesh ಅವರು ಮತ್ತೆ doddanna ಅವರು.
ಮೇಡಮ್ ಸ್ವಲ್ಪ ಹಿಂದೆ ಮೇಡಮ್, ಬರ್ತೀನಿ.
ಅಂದ್ರೆ ಯಾವ ರೀತಿಯಾದಂಥದ್ದು ಇದಕ್ಕೊಂದು ಒಂದು ಅಂತಿಮ ತಾರ್ಕಿಕ ಅಂತ್ಯವನ್ನು ಕಾಣಿಸ್ಬೇಕು ಅನ್ನೋ ಉದ್ದೇಶಕ್ಕೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಕಾನೂನಿನ ಅಂಗಳದಲ್ಲಿ ಇರೋದ್ರಿಂದ ನಾವು ಯಾವುದೇ ರೀತಿಯಾದಂಥ ತೀರ್ಮಾನಕ್ಕೆ ನಾವು ಬರೋಕ್ಕಾಗಲ್ಲ. ಒಟ್ಟಾರೆ ಚಿತ್ರರಂಗ ಮತ್ತೆ ಕಾರ್ಯಕಾರಿ ಸಮಿತಿಯ ಸಭೆ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ, ಎಲ್ಲ ಅಂಗಸಂಸ್ಥೆಯವರು ಕೂಡ.
ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿ ನೀವು ಭಾಗಿಯಾಗ್ತೀರಾ ಸಂಜೆ ಸಭೆಗೆ ಹಂಗಾರೆ?
ಯಾಕಂದ್ರೆ
ಆಗ್ಲೇಬೇಕು ಸರ್, ನಾನೊಬ್ಬ ಕಾರ್ಯಕಾರಿ ಸಮಿತಿ ಸದಸ್ಯನೂ ಕೂಡ ಹೌದು.
ಎಸ್.